ಮೂವತ್ತು ವರ್ಷದಲ್ಲಿ ಬಿಜೆಪಿ ಸುಳ್ಳು ಹೇಳುವುದು ಬಿಟ್ಟರೆ ಈ ಕ್ಷೇತ್ರದಲ್ಲಿ ಮತ್ತೇನು ಮಾಡಿಲ್ಲ. ಗ್ಯಾರಂಟಿಗಳ ಸೌಲಭ್ಯವನ್ನು ಪಡೆದ ತಾಯಂದಿರು ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಲಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಹೇಳಿದರು.
ಕುಮಟಾ ತಾಲೂಕಿನ ನಾಡವರ ಸಭಾಭವನ ತೊರ್ಕೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆಯೋಜಿಸಲಾಗಿದ್ದ ಲೋಕಸಭಾ ಚುನಾವಣೆಯ ಪೂರ್ವ ತಯಾರಿ ಹಾಗೂ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿದ ಸಚಿವ ಮಂಕಾಳು ವೈದ್ಯರು ಬಿಜೆಪಿ ವಿರುದ್ಧ ಗುಡುಗಿದರು.
ನೋಡಿದಾಗ ಬಹಳ ಸಂತೋಷ ಆಯಿತು. ತಾಯಂದಿರು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಯಾವಾಗಲೂ ಹೇಳೋದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಯಾವಾಗಲೂ ಹೇಳೋದು, ನಮ್ಮ ಜೊತೆ ತಾಯಂದಿರಿದ್ದಾರೆ. ಇವತ್ತು ಇಲ್ಲಿ ಕೂತಲ್ಲಿ ಯೋಚನೆ ಮಾಡಿದೆ, ಇಡೀ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಎಲ್ಲ ತಾಯಂದಿರು ನಿರ್ಧಾರ ಮಾಡಿದ್ದಾರೆ, ಈ ಸಲ ನಾವು ಕಾಂಗ್ರೆಸ್ ಗೆಲ್ಲಲೇಬೇಕು ಅಂತ. ನಮ್ಮಲ್ಲಂತೂ ಅನಿವಾರ್ಯ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಮೂವತ್ತು ವರ್ಷ ಏನನ್ನು ಮಾಡದೆ ಸುಳ್ಳು ಹೇಳೋದು ಬಿಟ್ಟರೆ, ಬೇಡ ಅಂತ ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಹಾಕಲಿಕ್ಕೆ ಒಂದು ಟೀಮನ್ನು ರೆಡಿ ಮಾಡಿಕೊಂಡು ಸುಳ್ಳು ಪ್ರಚಾರ ಮಾಡಿ ಸುಳ್ಳು ಹೇಳೋದು ಬಿಟ್ಟರೆ ಮತ್ತೆ ಏನೂ ಮಾಡಿದ್ದಿಲ್ಲ. ಅಥವಾ ಸಾಮಾನ್ಯ ಜನಕ್ಕೆ, ಬಡವರಿಗೆ ಯಾವ ರೀತಿಯೂ ಅನುಕೂಲ ಆಗಲಿಲ್ಲ. ಮೂವತ್ತು ವರ್ಷವರೆಗೆ ನಮ್ಮ ಜಿಲ್ಲೆಯ ಹೆಸರು ಪಾರ್ಲಿಮೆಂಟಲ್ಲಿ ಒಂದು ದಿನ ಹೇಳ್ತಿಲ್ಲ, ಮಾತೇ ಆಡಲಿಲ್ಲ. ಮತ್ತೆ ನಮ್ಮ ಜಿಲ್ಲೆ ಹೆಸರು ಬರ್ತದೆ. ಇಂಥ ಕೆಟ್ಟ ಸಂಪ್ರದಾಯದ ಪದ್ಧತಿಯನ್ನು ಇಟ್ಟುಕೊಂಡು ಮತ್ತೆ ಯಾವ್ದಾದ್ರು ಸುಳ್ಳು ಹೇಳ್ತಾರೋ ಗೊತ್ತಿಲ್ಲ. ಈಗ ಇಪ್ಪತ್ತ ಎಷ್ಟು ಇಪ್ಪತ್ತೆರಡು ದಿನ ಇದೆಯಾ, ಮತ್ತೆ ಏನಾದ್ರು ಒಂದು ಸುಳ್ಳು ರೆಡಿ ಮಾಡ್ತಾರೆ ಬಿಟ್ರೆ ಬೇರೆ ಏನು ಮಾಡ್ತಿಲ್ಲ. ಮೊನ್ನೆ ಕಾಂಗೇರಿಯವರು ಬಂದವರು, ನಾನು ಯಾವಾಗಲೂ ಬೇರೆ ವಿಷಯ ಮಾತಾಡೋದಿಲ್ಲ, ನಾನು ಯಾವುದೇ ಸಂದರ್ಭದಲ್ಲಿ ಯಾವ ಎಲೆಕ್ಷನ್ದಲ್ಲಿ ಯಾವ ವಿಷಯನ ಮಾತಾಡ್ತಿಲ್ಲ. ನಾವೇನ್ ಮಾಡ್ತೇವೆ, ನಾವೇನ್ ಮಾಡ್ತೇವೆ, ನಾವು ಜನರ ಜೊತೆ ಹೇಗಿದ್ದಾರೆ, ಸಾಮಾನ್ಯ ಜನರ ಜೊತೆ ಹೇಗಿದ್ದಾರೆ, ಸಾಮಾನ್ಯ ಜನಕ್ಕೆ ಏನ್ ಬೇಕು, ಆ ಕೆಲಸ ಮಾಡೋದು ನಮ್ಮ ಕೆಲಸ. ಕಾಂಗೇರಿಯವರು ಹೇಳ್ತಾ ಇದ್ರು ಮೊನ್ನೆ ಬಂದ ಭಟ್ಕಳದಲ್ಲಿ ಭಾಷಣ ಮಾಡಿ, ಮಂಕಾಳ ವೈದ್ಯರು ನಮ್ಮ ಸರ್ಕಾರ ತಂದಿದ್ದು, ಸುನೀಲ್ ನಾಯ್ಕರ್ ತಂದಿದ್ದು, ಏನು ಗುದ್ಲಿ ಪೂಜೆ ಮಾಡ್ತಾವ್ರೆ, ಉದ್ಘಾಟನೆ ಮಾಡ್ತಾವ್ರೆ. ಇವರು ಜೀವಮಾನದಲ್ಲಿ ಈ ಜಿಲ್ಲೆಯಲ್ಲಿ ಏನಾದರೂ ಮಾಡದಿದ್ರೆ ಹೇಳಿ, ಏನಾದರೂ ಒಂದು ಅಥವಾ ನಮ್ಮ ಕ್ಷೇತ್ರದಲ್ಲಿ ಒಂದು ಮಾಡಿದ್ರೆ ಹೇಳಿ. ಈ ರಾಜ್ಯದ ಅತಿ ಉನ್ನತ ಹುದ್ದೆಯಲ್ಲಿ ಕುಂತದ್ದು ಆ ಪೀಠದಲ್ಲಿ ಏನು ಹೇಳಿದ್ರು ಆಗ್ತಿತ್ತು, ಏನೇ ಹೇಳಿದ್ರು.
ಈ ಜಿಲ್ಲೆಗೆ ಏನ್ ಬೇಕಾದ್ರೂ ಆ ಪೀಠದಲ್ಲಿ ಕೂತ್ಕೊಂಡು ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕು ಅಂದ್ರೆ ಅದು ಒಂದು ವರ್ಷದಲ್ಲಿ ಆಗಿರ್ತಿತ್ತು. ಅಂತ ಹುದ್ದೆ ಕೂತ್ಕೊಂಡು ಈಗ ಮತ್ತೆ ಪುನಃ ಸುಳ್ಳು ಹೇಳಿ ಬಂದು ಕುಂತ್ರಲ್ಲ ಇವರು. ಮತ್ತೆ ಪಾರ್ಲಿಮೆಂಟ್ಗೆ ಹೋಗಿ ಏನ್ ಮಾಡ್ಬೋದು ಇವರು? ಏನ್ ಮಾಡ್ಬೋದು ಹೇಳಿ? ಇಲ್ಲೇ ಪಕ್ಕದಲ್ಲಿ ನಾನು ಬಂದಿದ್ದೆ ಒಂದು ಕಾರ್ಯಕ್ರಮಕ್ಕೆ. ಪಾಪ ಊರಿನವರೆಲ್ಲ ನನ್ಗೆ ಬಹಳ ಬೇಜಾರು ಮಾಡ್ಕೊಂಡ್ರು. ನಮ್ಮ ಸರ್ಕಾರ ಇರುವಾಗ, ನಮ್ಮ ಶಾಸಕರಿರುವಾಗ, ನಾವು ಶಾಸಕರಿದ್ರು, ದೇಶಪಾಂಡೆ ಅವರು ಉಸ್ತುವಾರಿ ಮಿನಿಸ್ಟರ್ ಇದ್ರು, ಆವಾಗ ಮಾಡಿದ್ದು ಬ್ರಿಡ್ಜ್ ಉದ್ಘಾಟನೆ ಮಾಡೋಗಿದ್ರು ಇದೇ ಮುಖ್ಯಮಂತ್ರಿಗಳು. ಇವತ್ತಿನವರಿಗೆ ಒಂದು ಅಪ್ರೋಚ್ ಮಾಡಿ ಆ ಬ್ರಿಡ್ಜ್ ಓಪನ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಇವರು. ಐದು ವರ್ಷ ಏನ್ ಮಾಡಿದ್ರು? ನಾವು ಬಂದ್ಮೇಲೆ ಮತ್ತೆ ಪುನಃ ದುಡ್ಡು ಕೊಟ್ಟು ದುಡ್ಡು ಕೊಟ್ಟರು ಮಾಡ್ತಾ ಇಲ್ಲ. ಈಗ ಬೈದಿದೆ, ಮೊನ್ನೆ ಏನೋ ಸ್ಟಾರ್ಟ್ ಮಾಡ್ತಾ ಅಂತ ಹೇಳಿದಾರೆ. ಇಲ್ಲಿ ಮಾತ್ರ ಅಲ್ಲ, ಅಲ್ಲಿ ನಮ್ಮ ಹೊನ್ನಾವರದಲ್ಲಿ ಶರಾವತಿ ಬ್ರಿಡ್ಜು ಆಗಲಿಲ್ಲ, ಗ್ಯಾರ್ಚಪ್ಪದಲ್ಲಿ ಅದು ಹಾಗೆ ಮಾಡಿಟ್ಟಿದ್ದಾರೆ.
ಬಳಿಕ ಮಾತನಾಡಿದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು, ಬಡವರು, ರೈತರು, ಮೀನುಗಾರರು ಸಮೃದ್ಧಿ ಜೀವನ ನಡೆಸಬೇಕಾದರೆ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಸ್ವೀಕರಿಸಬೇಕು. ಜಿಲ್ಲೆಯ ಅರಣ್ಯ ಅತಿಕ್ರಮಣ ಸಮಸ್ಯೆ ಬಗೆಹರಿಸುವುದು ನಮ್ಮ ಗ್ಯಾರಂಟಿಗಳಲ್ಲೊಂದಾಗಿದೆ. ಹಾಗಾಗಿ ಜಿಲ್ಲೆಯ ಜನತೆ ನನ್ನನ್ನು ಬೆಂಬಲಿಸಿ ಆಯ್ಕೆ ಮಾಡುವಂತೆ ವಿನಂತಿಸಿದರು.
ಅದಕ್ಕೆ ನಾನು ಜಾಸ್ತಿ ಇದು ವಿಚಾರ ಮಾಡಲ್ಲ. ಬಟ್ ಆದ್ರೆ ಈ ಇಲೆಕ್ಷನ್ ನಾವು ಕಾಂಗ್ರೆಸ್ ಪಕ್ಷ ಸಲುವಾಗಿ ಗೆಲ್ಲೇಬೇಕು, ಗೆಲ್ಲೇ ಗೆಲ್ತೀವಿ, ಗೆಲ್ ತೋರಿಸ್ತೀವಿ ಅಂತ ಆಶ್ವಾಸನೆ ನಾವು ಎಲ್ಲರೂ ಇವತ್ತು ಉಸ್ತುವಾರಿ ಸಚಿವರಿಗೆ ಕೊಡ್ಬೇಕಾಗಿದೆ. ಯಾಕೆಂದ್ರೆ ಇವತ್ತು ಅವ್ರದ್ದು ಬರೀ ಮಾನ ಮರ್ಯಾದ ಇಲ್ಲ, ಸಿದ್ದರಾಮಯ್ಯ ಅವ್ರದ್ದು ಮಾನ ಮರ್ಯಾದ ಇಲ್ಲ, ಡಿ ಕೆ ಶಿವಕುಮಾರ್ ಅವರು ಬರೀ ಮಾನ ಮರ್ಯಾದ ಇಲ್ಲ. ಈ ದೇಶದ ಇರ್ತಕ್ಕಂಥ ಎಲ್ಲ ರೈತರು, ಬಡವರು, ಮಹಿಳೆಯರು, ಯುವಕರು ಎಲ್ಲರದು ಮಾನ ಮರ್ಯಾದದು ಇದು ಇಲೆಕ್ಷನ್ ಇದೆ. ಇದು ನೀವು ಎಲ್ಲರೂ ತಿಳ್ಕೊಬೇಕಾಗಿದೆ. ಯಾಕೆಂದ್ರೆ ಬರೀ ಕಾಂಗ್ರೆಸ್ ಗೆಲ್ಲೋದು, ಬಿಜೆಪಿ ಸೋಲೋದು ಇದು ಅಷ್ಟು ಕೆಳಮಟ್ಟ ಇಲೆಕ್ಷನ್ ಇಲ್ಲ. ಇದು ಮುಖ್ಯವಾಗಿ ಬಡವರಿಗೆ ಏನು ಇವರು ಇನ್ನೂ ಬಡವರು ಮಾಡ್ಲಿಕ್ಕೆ ಹೊಂಟಿದ್ದಾರೆ ಬಿಜೆಪಿ ಪಕ್ಷ ಮತ್ತೆ ಬಿಜೆಪಿ ಸರ್ಕಾರ. ಇದು ಎಲ್ಲಿ ಒಂದು ಫುಲ್ ಸ್ಟಾಪ್ ಮಾಡ್ಬೇಕಂದ್ರೆ ಕಾಂಗ್ರೆಸ್ ಸರ್ಕಾರ ನಾವು ಮೇಲೆ ಕೇಂದ್ರದಲ್ಲಿ ಸ್ಥಾಪನೆ ಮಾಡಿದ ಮೇಲೇನೆ ಆಗ್ತದೆ. ಇಲ್ಲ ಅಂದ್ರೆ ಕಳೆದ ಹತ್ತು ವರ್ಷ ತಾವು ಎಲ್ಲರೂ ನೋಡಿರ್ಬೇಕು, ಬರೀ ಜಾತಿ ಧರ್ಮ, ಬರೀ ಹಿಂದುತ್ವ, ಬರೀ ಸುಳ್ಳು ಮಾಹಿತಿ, ಬರೀ ಸುಳ್ಳು ಭರವಸೆ, ಇದರ ಮೇಲೇನೆ ಅವರು ಜನರ ತಪ್ಪು ದಿಶಾ ತೋರಿಸಿ ಬೇರೆ ಬೇರೆ ದಾರಿಗೆ ಕರ್ಕೊಂಡು ಹೋಗಿ ಈ ಹತ್ತು ವರ್ಷದಲ್ಲಿ ಒಂದು ಕೆಲಸ ಜನರ ಪರ ಕೂಡ ಮಾಡಿಲ್ಲ. ಗ್ಯಾರಂಟಿ ಬಗ್ಗೆ ತಿಳಿಸಿದ್ದಾರೆ. ಗ್ಯಾರಂಟಿ ನಿಮ್ ಎಲ್ಲಾರ ಮನೆ ಮುಟ್ಟಿಸ್ತಾ ಇದೆ. ನಾಲ್ಕೂವರೆಯಿಂದ ಐದು ಸಾವಿರ ತನಕ ನಿಮ್ ಎಲ್ಲರಿಗೆ ಪ್ರತಿಯೊಂದು ತಿಂಗಳ ಬರ್ತಾ ಇದೆ. ಆ, ಇದು ಬಿಟ್ಟು ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಸ್ಥಾಪನೆ ಆಗಿದ ಮೇಲೆ ಪಂಚ ನ್ಯಾಯ ಕೂಡ ಯೋಜನೆ ಜಾರಿ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ಆ ಪಂಚ ನ್ಯಾಯನಲ್ಲಿ ಮುಖ್ಯವಾಗಿ ಏನಿದೆ ಅಂತ, ಇಡೀ ಇಲ್ಲಿ ಇಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ, ಬಡವರು ಮಹಿಳೆಯರಿಗೆ ಪ್ರತಿಯೊಂದು ವರ್ಷ ಒಂದು ಲಕ್ಷ ರೂಪಾಯಿ ಕೂಡ ನಿಮಗೆ ಸಾಲಕ್ಕೆ ಸಿಗ್ತದೆ ಅಂತ ಒಂದು ಭರವಸೆ ಮುಖ್ಯವಾಗಿದೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸಾಯಿ ಗಾಂವ್ಕರ್, ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷ ಸತೀಶ್ ನಾಯ್ಕ್, ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್, ಕೆಪಿಸಿಸಿ ಕಾರ್ಯದರ್ಶಿ ನಿವೇದಿತಾ ಆಳ್ವ ಹಾಗೂ ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ಎಲ್ ನಾಯ್ಕ್, ಆರ್ಎಚ್ ನಾಯ್ಕ್, ಹೊನ್ನಪ್ಪ ನಾಯ್ಕ್, ಪ್ರದೀಪ್ ನಾಯಕ್ ದೇವರಬಾವಿ, ಜಗದೀಶ್ ಡಿ ನಾಯ್ಕ್ ಇತರರು ಉಪಸ್ಥಿತರಿದ್ದರು. Canara plus news, Kumta.